ಸರ್, ಈಗ ನಾವು ಏನು ಮಾಡ್ತಾ ಇದ್ದೀವಿ ಅಂದರೆ, ಈಗ ನಮ್ಮ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ವಿದ್ಯುತ್ ಪರಿವೀಕ್ಷಣಾ ಇಲಾಖೆಯಲ್ಲಿ ಎಲ್ಲ ಸರ್ವಿಸಸ್ ಎಲ್ಲ ಆನ್ಲೈನ್ ಆಗಿದೆ.
ಅವರಿಗೆ ಹೇಳಿ, ನಮಗೆ ಗೊತ್ತಾಗಲ್ಲ.
ಅದರಲ್ಲಿ ಡಿಜಿಟಲ್ ಸೈನು ಮಾಡ್ತಾ ಇದ್ದೀವಿ. ಬಟ್ ಏನಾಗುತ್ತೆ, ಕೆಲವೊಂದು ನಮ್ಮ ಅನುಮೋದನೆ ಕೊಡ್ತೀವಲ್ಲ ರಹದಾರಿ ಪತ್ರ, ಅದನ್ನ ಡಿಜಿಟಲ್ ಸೈನ್ನ ಏನು ಚೇಂಜ್ ಮಾಡಲ್ಲ, ಕಂಟೆಂಟ್ ಆಫ್ the letter ಮಾತ್ರ ಚೇಂಜ್ ಮಾಡಿಕೊಂಡು ಎಸ್ಕಾಮ್ಗಳಿಗೆ ಕೊಡ್ತಾ ಇದ್ರು. ಎಸ್ಕಾಮ್ ಅವರು ಅದನ್ನ ನೈಜತೆ ಪರಿಶೀಲನೆ ಮಾಡದೆ ಅಪ್ರೂವಲ್ ಕೊಟ್ಟರೆ ಸರ್ಕಾರಕ್ಕೆ ಬೊಕ್ಕಸಕ್ಕೆ ನಷ್ಟ ಆಗ್ತಾ ಇತ್ತು. ಇದಕ್ಕೆ ಮನಗಂಡು ಸ್ವಲ್ಪ ಎನ್ಐಸಿ ಅವ್ರ ಜೊತೆ ನಾವು ಕೊಲಾಬರೇಷನ್ ಮಾಡಿ ಅವರು ಡೆವಲಪ್ ಮಾಡಿದ್ದಾರೆ ಈ ಇದನ್ನ ಎಂಥದ್ದು QR code ಅಂತ, ಕ್ವಿಕ್ ರೆಸ್ಪಾನ್ಸ್ ಕೋಡ್ ಅಂತ. ಸೊ that ಯಾರಿಗೆ ಎಸ್ಕಾಮ್ ಅವ್ರಿಗೆ, ಕೆಪಿಟಿಸಿಎಲ್ಗೆ, ಕೆಪಿಸಿಎಲ್ಗೆ, ಎಲ್ಲಿಗೆ ನಮ್ಮ ಇನ್ಸ್ಪೆಕ್ಟರೇಟ್ ಇಂದ ಅನುಮೋದನೆ ಪತ್ರ ಕೊಟ್ಟರೆ ಅವರು ಸ್ಕ್ಯಾನ್ ಮಾಡಿ ಅದನ್ನ ನೈಜತೆಯನ್ನು ಪರಿಶೀಲನೆ ಮಾಡಿ ನೆಕ್ಸ್ಟು ಮಾಡ್ಬೋದು ಅಂತ ಅದಕ್ಕೆ ಎನ್ಐಸಿ ಅವರು ಪರಿವೀಕ್ಷಣೆ ಮಾಡಿ ಕೊಟ್ಟಿದ್ದಾರೆ ಸರ್. ಅದನ್ನ ಇನಾಗ್ರೇಷನ್ ಈಗ ಸಾಹೇಬರಿಂದ ಮಾಡಿಸ್ತಾ ಇದ್ದೀವಿ. ಅದನ್ನ ನೆಕ್ಸ್ಟು ಲೈವ್ ಸ್ಪಾಟಲ್ಲಿ ಬಿಡ್ತಾ ಇದ್ದೀವಿ ನಾವು ಲೈವ್.
ಓಕೆ, ಆಯ್ತು. ಅದಕ್ಕೆ ಏನಾದ್ರು ಕ್ವಶನ್ಸ್ ಇದೆಯಾ? ಒಳ್ಳೆ ಕೆಲಸ ಮಾಡ್ತಾರೆ. QR code ಕೊಟ್ರೆ ಅಟ್ಲೀಸ್ಟ್ ಮಿಸ್ಯೂಸ್ ಆಗೋದ್ರೆ ನಾವು ಸ್ಟಾಪ್.
ಶರಣು, ಶರಣು, ಅಲ್ಲಿಂದ ಒಂದು ಇಲ್ಲಿ ತೆಗೆದು ಬಿಡಿ, ಆಮೇಲೆ ಅಲ್ಲಿ.
ಎಲ್ಲಿ ಎಲ್ಲಿ ಅವ್ರು ಎಲ್ಲಿ ಕಾಣ್ತಾರೆ? ಅಲ್ಲಿ ಕಾಣ್ತಾರೆ.
ಸರ್ಕಾರದ ಬೊಕ್ಕಸಕ್ಕೆ ನುಕ್ಸಾನ ಆಗುವಂಗೆ ಮಾಡಿ ಆ ಎಸ್ಕಾಮ್ದು ಇದನ್ನ ಕೊಟ್ಟು ಅವರ ಸ್ಥಾವರನ ಸರ್ವಿಸ್ ತಗೊಳ್ತಾ ಇದ್ರು. ಇದನ್ನ ಮನಗೊಂಡು ಈ ಕರ್ನಾಟಕ ಸರ್ಕಾರ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಡಿಪಾರ್ಟ್ಮೆಂಟಿಗೆ ಎನ್ಐಸಿ ಅವರು ಕೋಆರ್ಡಿನೇಷನ್ ಕೊಡ್ತಾರೆ. ಅವರ ಜೊತೆ ಕೋಆರ್ಡಿನೇಷನ್ ಮಾಡಿಕೊಂಡು QR code ಅಂತ ಇಲ್ಲಿ ಮೇಲೆ ಕಾಣ್ತಾ ಇದೆಯಲ್ಲ, QR code ಅಂತ ಸರ್ವಿಸನ್ನ ಕೊಟ್ಟಿದ್ದೀವಿ. ಈ QR ಕೋಡಲ್ಲಿ ಅಥೆಂಟಿಸಿಟಿ ಆಫ್ the letter ಅಂದರೆ ಈ ಲೆಟರ್ನ ನೈಜತೆಯನ್ನ ಪರಿಶೀಲನೆ ಮಾಡಿಕೊಂಡು ಎಸ್ಕಾಮ್ ಅವರು ಆಗಲಿ, ಕೆಪಿಟಿಸಿಎಲ್ ಅವರಾಗಲಿ, ಕೆಪಿಸಿಎಲ್ ಆಗಲಿ, ಅವರೆಲ್ಲ ಇದರ ನೈಜತೆಯನ್ನು ಪರಿವೀಕ್ಷಣೆ ಮಾಡಿಕೊಂಡು ಪರಿಶೀಲಿಸಿ ಅವರ ಸ್ಥಾವರವನ್ನು ಚಾರ್ಜ್ ಮಾಡಲಿಕ್ಕೆ ಮುಂದೆ ಬರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಸರ್ವಿಸ್ನ QR code ಸರ್ವಿಸನ್ನ ಇವತ್ತು ನಮ್ಮ ರಾಜ್ಯದ ಮಾನ್ಯ ಇಂಧನ ಸಚಿವರಾದ KJ George ಸಾಹೇಬರು ಇನಾಗ್ರೇಷನ್ ಮಾಡಿದ್ದಾರೆ. ನಾಳೆಯಿಂದ ಇದು ಲೈವ್ ಸರ್ವರಲ್ಲಿ ಬಿಡ್ತಾರೆ. ಸೊ ಪ್ರತಿಯೊಬ್ಬರು ಇದರದ್ದು ಉಪಯೋಗವನ್ನು ಪಡ್ಕೊಳ್ಬೇಕು ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.